ಮಾಡೋರ್ ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ರೆ ಗೆಲ್ತಂಗ್ ಡೈರೆಕ್ಟರ್ ಟೋಪಿ ಹಾಕೊಂಡ್ ಯಾವ್ದಾರ ಕುಡಿಯೋ ಹಿಂಗಾಗಲೇ ಕೂತ್ಕಂದ್ರೆ ತಿದ್ದಾಟ್ರಿ ಚುನಾವಣೆ ಇದು ಡೈರೆಕ್ಟ್ರು ಪ್ರೊಡ್ಯೂಸರ್ ಒಬ್ಬ ಇರ್ತಾರಲ್ಲ ಹಿಂಗಾಗಿ ಸರಿಯಾಗಿ ಡೈರೆಕ್ಷನ್ ರೈಟ್ ಸರಿ ಬೇಕಲ್ಲ ಅವ್ರ ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಅನ್ಸುತ್ತೆ ನೆಗ್ಲಿಜೆನ್ಸ್ ಆಗಿದೆ ಕೆಲವು ಕಡೆ ಓವರ್ ಕೆಲವೊ ಗೆಲ್ತಿ ಅಂದ್ರೆ ಅವ್ರವ್ರ ಕಾನ್ಫಿಡೆನ್ಸಿಯಲ್ಲಿ ಮೂವತ್ತ್ ಮೂವತ್ತು ಸಾವಿರ ಮೈನಸ್ ಆಗಿದೆ ಯಾರು ಗೆಲ್ಸು ಜವಾಬ್ದಾರಿ ತಂದಿರು ಅಲ್ಲೇ ಮೂವತ್ತು ಸಾವಿರ ಮೈನಸ್ ಆಗಿದೆ ಹಿಂಗಾಗಿ ಕೆಲವು ಸೋತಿದ್ದೆ ಐವತ್ತು ಸಾವಿರದಿಂದ ಒಂದೊಂದು ಕಾನ್ಫಿಡೆನ್ಸಿಯಲ್ಲೇ ಮೂವತ್ತು ಸಾವಿರ ಲೀಡಾಗಿದೆ

ಮೆಂಟ್ ಹಾಸ್ಪಿಟಲ್ ಗೆ ಕಳಿಸcolor. ಕಲೆದ ಜಲೇಕಲಿ ಮೊಟ್ಟ ಮೊದಲ ಮಾತ ಹೇಳಿರೋದು ಕರ್ನಾಟಕದಲ್ಲಿ ಕಡಿಮೆ ಸಮುದಾಯದವರಿಗೆ ಓರ್ ಕಾನ್ಫಿಡೆಂಟ್ ಕಾರಣ ಕಾಂಗ್ರೆಸ್ ನ ಐಡಿ ಬೆತೆ. ಥ್ಯಾಂಕ್ ಯು ಹಲಾ. ಶ್ರೇಷ್ಠಕ್ಕೆ ನೋಡೇಡಿ ನಮಶಾರ ಸರ್. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.